ನೋಡಿ ತೊಗರಿ ಇತ್ತಲ್ಲ, ಸೊ ನೋಡಿ ಎಲ್ಲಾನು ಕಟ್ ಮಾಡಿಬಿಟ್ಟಿದ್ದಾರೆ.
ಸೊ ಈ ಥರ ಆಗ್ಬಿಟ್ರೆ ಮೆಣಸಿನ್ಕಾಯಿಗಳು ಹರಿಬೇಕಂತ ಆ, ಅಂತಾರೆ.
ಸೊ ಇಲ್ಲಿ ನೋಡಿ, ಸೊ ನಮ್ಮ ಮೆಣಸಿನ್ಕಾಯಿಗಳು ಡಿಫ್ರೆಂಟ್ ಆಗಿದ್ದಾವೆ ನೋಡಿ. ನಮ್ಮ ಪಾಪು ಬಗ್ಗೆ ಅಪ್ಡೇಟ್ಸ್ ಏನಂದ್ರೆ, so hello guys, welcome to the new video. So ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಗಾಯ್ಸ್ ನೋಡ್ಬೋದು, ಸೊ ಇವತ್ತಿನ ವ್ಲಾಗ್ನ ನಾನು ನಮ್ಮ ಡೋಣಿಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಯಾಕೋ ವೀಡಿಯೋಸ್ನ ಜಾಸ್ತಿ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ, ಸೊ ಅದಕ್ಕೋಸ್ಕರ ಸಾರಿ ಗಾಯ್ಸ್. ಸೊ ಇವಾಗ ನೋಡ್ಬೋದು, ಸೊ ಇವಾಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಸೊ ಹಿಂದಿನ ಬ್ಲಾಗಲ್ಲೇ ನೋಡಿದ್ರಲ್ಲ, ಸೊ ನಮ್ಮ ಮೆಣಸಿನ್ಕಾಯಲ್ಲಿ ನೀರು ಕಟ್ತಾ ಇದ್ದೆ. ಸೊ ಇವಾಗ ಇವತ್ತು ಒಂದು ಸ್ವಲ್ಪ ಇದೆ ನೀರು ಕಟ್ಟೋದು. ಸೊ ಇವತ್ತು ಒಂದು ಸ್ವಲ್ಪ ಇದೆ, ಅದನ್ನು ನೀರು ಕಟ್ಟಬೇಕು. ಸೊ ಬನ್ನಿ ಗಾಯ್ಸ್, ನೋಡಿ ಬೆಳಗ್ಗೆಯಿಂದ ನೀರು ಮೋಟ್ರ್ ಆನ್ ಮಾಡಿದ್ದೀನಿ. ಸೊ ನೋಡಿ ನೀರಾದರೂ ಇದೆಯಾ ಡೋಣಿಯೊಳಗೆ? ಸೊ ಗಾಯ್ಸ್ ನೀವೊಂದು ನೋಟಿಸ್ ಮಾಡಿ. ಸೊ ಇಲ್ಲಿ ತೊಗರಿ ನೋಡಿ, ತೊಗರಿ ಇತ್ತಲ್ಲ, ಸೊ ನೋಡಿ ಎಲ್ಲನೂ ಕಟ್ ಮಾಡಿಬಿಟ್ಟಿದ್ದಾರೆ. ಸೊ ಇವತ್ತೇ ಕಟ್ ಮಾಡಿದರು ನೋಡಿ. ನಮ್ದಿನ್ನೂ ಸ್ವಲ್ಪ ಹಸಿರಿದೆ, ಸೊ ಪೂರ್ತಿ ಒಣಗಿದ ಮೇಲೆ ನಾವು ಕಟ್ ಮಾಡಿಸ್ತೀವಿ ತೊಗರಿನ. ಸೊ ಇದು ನೋಡಿ, ಸೊ ನಮ್ಮ ಮಾವನ ತೊಗರಿ. ಬಟ್ ಇದು ಆ್ಯಕ್ಚುಲಿ ಇದು ಹೊಲ ನಮ್ಮ ಅಣ್ಣಂದು, ನಮ್ಮ ಎರಡು ಅಣ್ಣನವ್ರದ್ದು. ಸೊ ಅದರಲ್ಲಿ ನಮ್ಮ ಅಣ್ಣ ಇನ್ನೊಬ್ಬಣ್ಣ ಸಜ್ಜೆ ಹಾಕಿದ್ದ, ಎಲ್ಲ ಕೊಯ್ದು ಅಲ್ಲಿ ಗೂಡು ಹಾಕಿದ್ದಾನೆ. ಸೊ ಇದರಲ್ಲಿ ನಮ್ಮಣ್ಣ ಅವನು ಮಾಡಿಲ್ಲ ಈ ಹೊಲನ, ನಮ್ಮ ಮಾವನಿಗೆ ಕೊಟ್ಟಿದ್ದಾನೆ. ನಮ್ಮ ಮಾವ ಇದರಲ್ಲಿ ತೊಗರಿ ಹಾಕಿದ್ದಾನೆ ನೋಡಿ. ಆದಷ್ಟು ಎಲ್ಲನೂ ಒಣಗ್ಬಿಟ್ಟಿದೆ. ಸೊ ಇನ್ನೊಂದು ಸ್ವಲ್ಪ ಒಣಗಬೇಕು. ನಮ್ಮ ಮಾವನು ನಾವು ಯಾವಾಗ ಕಟ್ ಮಾಡಿಸ್ತೀವಲ್ಲ, ಸೊ ಅವಾಗೂ ನಮ್ಮ ಮಾವನು ಕಟ್ ಮಾಡಿಸ್ತಾನೆ. ಸೊ ಗಾಯ್ಸ್, ಸೊ ನೋಡ್ಬೋದು, ಸೊ ಇಲ್ಲಿಂದ ಅಲ್ಲಿ ತನಕ ಕಟ್ಟಬೇಕು. ಸೊ ನೋಡಿ, ನಿನ್ನೆ ಮಾತ್ರ ನಿನ್ನೆನೇ ನಾನು ಸ್ವಲ್ಪ ಜಾಸ್ತಿ ಕಟ್ಟಿದ್ದೀನಿ. ಸೊ ಯಾಕಂದರೆ ಎರಡು ದಿನನೂ ಗ್ಯಾಪ್ ಆಯಿತು. ಸೊ ನಾನು ವೀಡಿಯೋಸ್ನು ಜಾಸ್ತಿ ಮಾಡ್ತಾ ಇಲ್ಲ, ಯಾವ ಸೊ ಯಾಕಂದರೆ ಸೊ ನಿಮ್ಮ ಸಪೋರ್ಟ್ ಚೆನ್ನಾಗಿ ಸಿಗ್ತಿಲ್ಲ. ಸೊ ಅದಕ್ಕೋಸ್ಕರನೇ ಹಿಂಗಾಗತ್ತೆ. ಸೊ ಗಾಯ್ಸ್, ಸಪೋರ್ಟ್ ಅಂತ ಏನಿಲ್ಲ, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ, ನನ್ನ ವೀಡಿಯೋಸ್ನ ಹೊಸದಾಗಿ ನೋಡ್ತಿದ್ರೆ, ಅಲ್ಲಿ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಒಂದು ಬಟನ್ ಇರುತ್ತೆ. ಸೊ ಅದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಲ್ಲಿ ಬೆಲ್ ಐಕನ್ ಬರುತ್ತೆ, ಸೊ ಅದನ್ನು ಪ್ರೆಸ್ ಮಾಡಿ ಆಲ್ ಮೇಲೆ ಸೆಟ್ ಮಾಡಿ. ಸೊ ಅಷ್ಟೇ ನಮಗೆ ಸಪೋರ್ಟ್ ಅಂದರೆ ಜಾಸ್ತಿ ಏನಿಲ್ಲ. ನಮ್ಮ video ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಬೇಡ, ಇಷ್ಟ ಆಗಲಿಲ್ಲ ಅಂದರೆ ಕಮೆಂಟ್ ಮಾಡಿ. ಸೊ ಈ ಥರ ಮಾಡು, ಈ ಥರ ಮಾಡು ಅಂತ ಹೇಳಿ. ಸೊ ನೀವು ಅಡ್ವೈ ಅಡ್ವೈಸ್ ಮಾಡ್ದಂಗೂ ಇರುತ್ತೆ, ನಾನು ಕಲ್ತಂಗೂ ಇರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು. ಸೊ ಗಾಯ್ಸ್, ಸೊ ಮೆಣಸಿನ್ಕಾಯಿಗಳು <clears throat> ಇವಾಗ ಹರಿಯಕ್ಕೆ ಬಂದಿದ್ದಾವೆ. ಸೊ ಹೆಂಗಂದ್ರೆ,
ಸೊ ಇಲ್ಲೇ ನೋಡ್ತಾ ಇದಾರಲ್ಲ, ಸೊ ಈ ಥರ ಆಗ್ಬಿಟ್ರೆ ಮೆಣಸಿನ್ಕಾಯಿಗಳು ಹರಿಬೇಕಂತ ಆ, ಅಂತಾರೆ.
ಸೊ ನನಗೂ ಗೊತ್ತಿಲ್ಲ, ನಮ್ಮ ಅಮ್ಮನವ್ರು ಹೇಳ್ತಿದ್ರು ಬೆಳಗ್ಗೆ, ಸೊ ಅದಕ್ಕೋಸ್ಕರ ಹೇಳಿದೆ. ಸೊ ಆದಷ್ಟು ಹಣ್ಣಾಗ್ಬಿಟ್ಟಿದಾವಲ್ಲ ನೋಡಿ, ಕೆಂಪು ಕೆಂಪಿಗೆ. ಸೊ ಅದಕ್ಕೋಸ್ಕರ ಹರಿಬೇಕಂತೆ. ಸೊ ಇನ್ನು ಇಷ್ಟು ನೀರು ಕಟ್ಟಬೇಕು, ಯಾವಾಗ ಕಟ್ತೀನೋ ಯಾವಾಗಿಲ್ಲ. ಸೊ ಇವಾಗಂತೂ ಆಗಲ್ಲ, ಒಂದು ನಾಲ್ಕೈದು ಸಾಲ ಹೋಗ್ಬೇಕಂದ್ರೆ ಆಯ್ತು ಇವಾಗ ಅಷ್ಟೇ.
ಸೊ ಗಾಯ್ಸ್, ಸೊ ನಾನು ನಿಮಗೊಂದು ಇಲ್ಲಿ ತೋರಿಸ್ಬೇಕು. ಸೊ ಇಲ್ಲಿ ನೋಡಿ, ಸೊ ನಮ್ಮ ಮೆಣಸಿನ್ಕಾಯಿಗಳು ಡಿಫ್ರೆಂಟ್ ಆಗಿದ್ದಾವೆ ನೋಡಿ, ಕಾಣ್ತಾ ಇದೆಯಾ ನಿಮಗೆ? ಸೊ ಇವುಗಳೇ ಬೇರೆ ಥರ ಇದ್ದಾವೆ, ಇವುಗಳೇ ಬೇರೆ ಥರ ಇದ್ದಾವೆ ನೋಡಿ. ಸೊ ನೋಡಿ,
ಸೊ ಇವು ಸ್ವಲ್ಪ ದಪ್ಪ ದಪ್ಪ, ಸ್ವಲ್ಪ ಬಜ್ಜಿ ಮೆಣಸಿನ್ಕಾಯಿ ಇದ್ದಂಗೆ ಇದ್ದಾವೆ ಇವು. ಇವು ಮಾತ್ರ ಖಾರ ಮೆಣಸಿನ್ಕಾಯಿಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಕೆಳಗಿಂದ. ಆಹಾ ಹಾ ಹಾ ಹಾ.
ಗಾಯ್ಸ್, ಸೊ ನೋಡಿ ಇವೆಷ್ಟು ಚೆನ್ನಾಗಿದ್ದಾವೆ ನೋಡಿ.
ಎಷ್ಟೆಷ್ಟು ದಪ್ಪ, ಎಷ್ಟೆಷ್ಟು ದೊಡ್ಡವು. ಮತ್ತು ಇವನು ಹಣ್ಣಾಗ್ತಾ ಇದ್ದಾವೆ.
ಸೊ ಆ್ಯಕ್ಚುಲಿ ಈ ಮೆಣಸಿನ್ಕಾಯಿಗಳು ನಮ್ಮಣ್ಣ ಸಸಿನ ಕೊಂಡ್ಕೊಂಬಂದು ಹಚ್ಚಿದ್ದು. ಅಂದರೆ ನಮ್ಮ ನಾವು ಹಾಕಿದ್ವಲ್ಲ ಸಸಿಗಳು, ಆ ಸಾಲ್ತನೇ ಆದವು. ಸೊ ಈ ಕಡೆ ಎಲ್ಲ ನಮ್ಮಣ್ಣ ಎಲ್ಲಿಂದಾನೋ ತೊಗೊಂಬಂದು ಹಚ್ಚಿದ್ದಾನೆ. ಸೊ ಗಾಯ್ಸ್, ಸೊ ಸದ್ಯಕ್ಕಂತೂ ನಾನು ನೋಡ್ಬೋದು, ಸೊ ನೀರು ಕಟ್ತಾ ಇದ್ದೀನಿ. ಸೊ ನಮ್ಮ ಪಾಪು ಬಗ್ಗೆ ಅಪ್ ಅಪ್ಡೇಟ್ಸ್ ಏನಂದರೆ, ಸೊ ನಮ್ಮ ಪಾಪು ನಮ್ಮ ಪಾಪುನ ನಿನ್ನೆ ಹಾಸ್ಪಿಟ್ಲಿಂದ ಮನೆಗೆ ಕರ್ಕೊಂಬಂದಿದ್ದಾರೆ. ಸೊ ನಿನ್ನೆ ಅಂದರೆ ಈ video ಇವಾಗ ಮಾಡ್ತಾ ಇದ್ದೀನಿ, ಯಾವಾಗ ಅಪ್ಲೋಡ್ ಆಗುತ್ತೋ ಗೊತ್ತಿಲ್ಲ. ಸೊ ಇಪ್ಪತ್ತನೇ ತಾರೀಕಿಗೆ ಮನೆಗೆ ಕರ್ಕೊಂಬಂದಿದ್ದಾರೆ. ಅಂದರೆ ಡೆಲಿವರಿ ಆಗಿದ್ದು ಹದಿಮೂರಕ್ಕೆ. ಸೊ ಪಾಪು ಮನೆಗೆ ಬಂದಿದ್ದು ಇಪ್ಪತ್ತನೇ ತಾರೀಕಿಗೆ, ಎಂಟು ದಿನ ಹಾಸ್ಪಿಟ್ಲಲ್ಲೇ ಇತ್ತು. ಸೊ ನಿನ್ನೆ ಮನೆಗೆ ಕರ್ಕೊಂಬಂದು ಸೊ ಎಲ್ಲನೂ ಎಣ್ಣೆ ಸ್ನಾನ ಎಲ್ಲ ಮಾಡಿಸಿ, ಡಾಕ್ಟ್ರೇನೋ ಸ್ನಾನ ಮಾಡಿಸ್ಬೇಡಿ ಅಂತ ಅಂದಿದ್ರಂತೆ, ಬಟ್ ಏನು ಮಾಡೋಣ, ನಮ್ಮ ಪದ್ಧತಿ ಅದು. ಸೊ ಎಣ್ಣೆ ಸ್ನಾನ ಮಾಡಿಸಿ ಸೊ ಪಾಪು ಚೆನ್ನಾಗಿದ್ದಾನೆ. ಸೊ ಇಷ್ಟೇ ಪಾಪು ಅಪ್ಡೇ ಅಪ್ಡೇಟ್ಸು. ಸೊ ಸದ್ಯಕ್ಕೆ ನಾನಂತೂ ನೋಡ್ಬೋದು. ಸೊ ನಾನು ನೀರು ಕಟ್ತಾ ಇದ್ದೀನಿ. ಇಲ್ಲಿ ನೋಡಿ, ನೀರು ಇದ್ರಲ್ಲಿ ಜಾಸ್ತಿ ಆಯ್ತು ಅನ್ಸುತ್ತೆ, ಹೊಡೆದು ಈ ಕಡೆ ಬರ್ತಾ ಇದೆ. ಏನು ಮಾಡೋಣ, ಹಾಕ್ಲಾ? ಟ್ರೈ ಮಾಡೋಣ ಟ್ರೈ ಮಾಡೋಣ
ಟ್ರೈ ಮಾಡೋಣ. ನಿಂತ್ಕೊಂಬಿಡು ನಿಂತ್ಕೊಂಬಿಡು ನಿಂತ್ಕೊಂಬಿಡು. ನಿಂದ್ರ ಮರೆಯ, ನಿಂದ್ರ ನಿಂದ್ರ ಮರೆಯ. ನೋಡಿ ಈ ಕಡೆ ನಿಂತ್ರೆ ಈ ಕಡೆ ಹೊಡೆಯುತ್ತೆ. ಏನು ಮಾಡೋಣ ಏನು ಮಾಡೋಣ ಏನು ಮಾಡೋಣ ಏನು ಮಾಡೋಣ? ಮೀಟ್ ಮಾಡೋಣ ಇಲ್ಲ ಟೀಟ್ ಮಾಡೋಣ?
ಹೆಂಗೋ ನಿಲ್ಸಿದ್ದೀನಿ. So guys, so check this out. So ನಾನು ಇವಾಗ ನಮ್ಮ ಡೋಣಿ ವಾಲ್ನ ಆಫ್ ಮಾಡಿ ಸೊ ಇವಾಗ ನಾನು ನಮ್ಮ ಎತ್ತುಗಳನ್ನ ಮೇಯ್ಸಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಸೊ ನೋಡಿ, ಸೊ ಆ ಉದ್ದಾದ ಹಗ್ಗ ಕಟ್ಟಿ ಇಲ್ಲೇ ಕಟ್ಟು ಹೋಗಿದೆ ಎಲ್ಲಾನು. ನೋಡಿ, ಎಲ್ಲಾನು ಯಾವಾಗ ಬಿಚ್ತಪ್ಪ ಅಂತ ನನ್ನನ್ನೇ ನೋಡ್ತಾ ಇದ್ದಾವೆ. ಸೊ ಇದು ಮಾತ್ರ ನೋಡಿ ಹೆಂಗೆಂಗೋ ಹಗ್ಗ ಎಲ್ಲ ಹಾಕ್ಕೊಂಡು. ಸೊ ಗಾಯ್ಸ್, ಸೊ ಬನ್ನಿ. ಸೊ ಇವಾಗ ಎತ್ತುಗಳನ್ನ ಇಲ್ಲೇ ಬಿಚ್ಚಿ ಸೊ ಇಲ್ಲೇ ಮೇಯ್ಸೋಣ. ಸೊ ಸಾಯಂಕಾಲ ತನಕ ಮೇಯಿಸಿ ಆಮೇಲೆ ಮನೆಗೆ ಹೋಗ್ಬೇಕು. ಸೊ ನೋಡಿ, ಸೊ ಇಲ್ಲೆಲ್ಲ ಎಷ್ಟು ಮೇವಿತ್ತಂದರೆ ಸೊ ಈ ಥರ ಇತ್ತು ಮೇವು. ಸೊ ಇಲ್ಲಿ ನೋಡಿ ಇದೆಯಾ, ಸೊ ಎಲ್ಲನೂ ತಿಂದುಬಿಟ್ಟವನು ಇವನು, ಇವನೆಲ್ಲನೂ ತಿಂದುಬಿಟ್ಟವನು ತಿಂದುಬಿಟ್ಟವನು ತಿಂದುಬಿಟ್ಟವನು. ಸೊ ಗಾಯ್ಸ್, ಸೊ ನೋಡ್ಬೋದು ಸದ್ಯಕ್ಕಂತೂ ನಾನು ಎತ್ತುಗಳನ್ನ ಮೇಯಿಸ್ತಾ ಇದ್ದೀನಿ, ನೋಡ್ಬೋದು. ಸೊ ಇಲ್ಲೇ. ಸೊ ಗಾಯ್ಸ್, ಸೊ ಇವಾಗ ಸಮಯ ಐದು ಗಂಟೆ. ಸೊ ಗಾಯ್ಸ್, ಸೊ ಇವತ್ತಿನ ಈ video ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೂ ನಮ್ಮ ವಿಡಿಯೋಸ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಗೆಳೆಯರೇ.